ಒಂದು ಸಂಶೋಧನೆಯ ಪ್ರಕಾರ ಮಹಿಳೆಯರು ಕೆಲವು ಗುಪ್ತ ರಹಸ್ಯಗಳನ್ನು ಹೊಂದಿದ್ದಾರೆ, ಆದ್ದರಿಂದ ಪ್ರತಿಯೊಬ್ಬ ಪುರುಷನೂ ಅವುಗಳನ್ನು ತಿಳಿದುಕೊಳ್ಳಬೇಕು. ಇಂದು ನಾವು ಮಹಿಳೆಯರ ಬಗ್ಗೆ 11 ಮನಮುಟ್ಟುವ ಮತ್ತು ರಹಸ್ಯ ಮಾನಸಿಕ ಸಂಗತಿಗಳನ್ನು ಅನಾವರಣಗೊಳಿಸುತ್ತಿದ್ದೇವೆ. ಅದು ನೀವು ಮಹಿಳೆಯರ ಬಗ್ಗೆ ಯೋಚಿಸುವ ವಿಧಾನವನ್ನು ಶಾಶ್ವತವಾಗಿ ಬದಲಾಯಿಸುತ್ತದೆ. 99% ಪುರುಷರಿಗೆ ಈ ರಹಸ್ಯಗಳ ಬಗ್ಗೆ ಯಾವುದೇ ಸುಳಿವು ಇಲ್ಲ ಮತ್ತು ಆಗಾಗ್ಗೆ ಮಹಿಳೆಯರಿಂದ ನಿರಾಕರಣೆಯನ್ನು ಎದುರಿಸುತ್ತಾರೆ ಎಂದು ನಿಮ್ಮನ್ನು ಧೈರ್ಯದಿಂದ ಒಪ್ಪಿಕೊಳ್ಳಿ. ಆದರೆ ಏನು ಊಹಿಸಿ, ನೀವು ಮಹಿಳೆಯರಿಂದ ತಿರಸ್ಕರಿಸಲ್ಪಡಲು ಬಯಸದಿದ್ದರೆ ಈ 11 ರಹಸ್ಯಗಳನ್ನು ಅರ್ಥಮಾಡಿಕೊಳ್ಳಲು ನಾವು ನಿಮಗೆ ಶಿಫಾರಸು ಮಾಡುತ್ತೇವೆ. ಕೊನೆಯವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿ ಮತ್ತು ಈ ಸಂಗತಿಗಳನ್ನು ಅರ್ಥಮಾಡಿಕೊಳ್ಳುವ ಮೂಲಕ ನಿಜವಾಗಿಯೂ ಎದ್ದು ಕಾಣುವ 1% ಗಣ್ಯರೊಂದಿಗೆ ಸೇರಿ. ಮಹಿಳೆಯರೇ, ಇದು ಪುರುಷರಿಗೆ ಮಾತ್ರ ಅಲ್ಲ, ಮಹಿಳೆಯರ ಬಗ್ಗೆ ಈ ಸತ್ಯಗಳನ್ನು ತಿಳಿದುಕೊಳ್ಳುವುದು ನಿಮ್ಮನ್ನು ಕಾಂತೀಯ ಮತ್ತು ಅಪ್ರತಿಮರನ್ನಾಗಿ ಮಾಡುತ್ತದೆ. ಈ ವಿಡಿಯೋದ ಕೊನೆಯಲ್ಲಿ ಪ್ರತಿಯೊಬ್ಬ ಮಹಿಳೆಯರು ಪುರುಷರಿಂದ ಶಾಶ್ವತವಾಗಿ ಅವನೊಂದಿಗೆ ಇರಬೇಕೆಂದು ನಿರೀಕ್ಷಿಸುವ ಬೋನಸ್ ರಹಸ್ಯ ಸಲಹೆಯನ್ನು ನಾವು ಹೊಂದಿದ್ದೇವೆ. ನಾವು ಧುಮುಕುವ ಮೊದಲು ನೀವು ನನಗೆ ಒಂದು ತ್ವರಿತ ಉಪಕಾರ ಮಾಡಿದರೆ ನಾನು ನಿಮ್ಮನ್ನು ನಿಜವಾಗಿಯೂ ಪ್ರಶಂಸಿಸುತ್ತೇನೆ. ಈ ರಹಸ್ಯಗಳನ್ನು ಬಹಿರಂಗಪಡಿಸಲು ನೀವು ಉತ್ಸುಕರಾಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ. ಈ ರೀತಿಯಾಗಿ ನೀವು ಸ್ಟೋಯಿಕ್ ತತ್ವಶಾಸ್ತ್ರವನ್ನು ಹರಡುವುದನ್ನು ಮುಂದುವರಿಸಲು ಮತ್ತು ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳಿಗಾಗಿ ಹೆಚ್ಚು ಶಕ್ತಿಶಾಲಿ ಸ್ಟೋಯಿಕ್ ಬುದ್ಧಿವಂತಿಕೆಯನ್ನು ನಿಮಗೆ ತರಲು ನನಗೆ ಸಹಾಯ ಮಾಡಬಹುದು. ನೀವು ಚಂದಾದಾರರಾಗಿಲ್ಲದಿದ್ದರೆ ಭವಿಷ್ಯದಲ್ಲಿ ನಮ್ಮ ಅದ್ಭುತ ಮತ್ತು ಮಹಾಕಾವ್ಯದ ವಿಡಿಯೋಗಳನ್ನು ನೀವು ಎಂದಿಗೂ ತಪ್ಪಿಸಿಕೊ. ಚಾನಲ್ಗೆ ಚಂದಾದಾರರಾಗಲು ಮತ್ತು ಬೆಲ್ ಐಕಾನ್ ಅನ್ನು ಸಕ್ರಿಯಗೊಳಿಸಲು ನಾನು ಬಲವಾಗಿ ಶಿಫಾರಸು ಮಾಡುತ್ತೇನೆ. ಈ ವಿಡಿಯೋವನ್ನು ಆಸಕ್ತಿದಾಯಕ ರೀತಿಯಲ್ಲಿ ಪ್ರಾರಂಭಿಸೋಣ. ನೀವು ಈ ವಿಷಯವನ್ನು ಇಷ್ಟಪಟ್ಟರೆ ಮೊದಲನೆಯದನ್ನು ಬರೆಯಿರಿ ಮತ್ತು ನಿಮಗೆ ಇಷ್ಟವಿಲ್ಲದಿದ್ದರೆ ಎರಡನೇ ಸಂಖ್ಯೆಯನ್ನು ಕಾಮೆಂಟ್ಗಳ ವಿಭಾಗದಲ್ಲಿ ಬರೆಯಿರಿ. ಈ ರೀತಿಯಾಗಿ ನೀವು ನಮ್ಮ ವಿಡಿಯೋದ ಗುಣಮಟ್ಟವನ್ನು ನನಗೆ ತಿಳಿಸಬಹುದು, ಇದರಿಂದ ನಾನು ವಿಷಯವನ್ನು ಸುಧಾರಿಸಬಹುದು ಮತ್ತು ಭವಿಷ್ಯದಲ್ಲಿ ನಿಮಗಾಗಿ ಉತ್ತಮ ವಿಡಿಯೋಗಳನ್ನು ಮಾಡಬಹುದು. ಈಗ ಮಹಿಳೆಯರು ಮತ್ತು ಸಂಬಂಧಗಳ ಬಗ್ಗೆ ನಿಮ್ಮ ತಿಳುವಳಿಕೆಯನ್ನು ಪರಿವರ್ತಿಸುವ ಈ 11 ಅದ್ಭುತ ಒಳನೋಟಗಳಿಗೆ ಹೋಗೋಣ. ನೆನಪಿಡಿ, ಮಹಿಳೆಯರ ಕೊನೆಯ ಬೋನಸ್ ರಹಸ್ಯ ಸಂಗತಿ. 12ನೇ ಸಂಖ್ಯೆ ಫಸ್ಟ್ ನಿಮ್ಮ ಮನಸ್ಸನ್ನು ಸ್ಫೋಟಿಸುತ್ತದೆ. ಮಹಿಳೆಯರು ತಮ್ಮ ಇಡೀ ಜೀವನದಲ್ಲಿ ಪುಷ್ಪಪಾವನ್ನು ಮಾತ್ರ ಬಯಸುತ್ತಾರೆ. ಇದರ ಅರ್ಥವೇನೆಂದು ನಿಮಗೆ ತಿಳಿದಿಲ್ಲದಿದ್ದರೆ ಕೊನೆಯವರೆಗೂ ಈ ವಿಡಿಯೋವನ್ನು ನೋಡಿ. ಮಾನಸಿಕ ಸಂಗತಿ ನಂಬರ್ 1. ಅವಳು ನಿಮ್ಮನ್ನು ಕೀಟಲೆ ಮಾಡಿದರೆ ಅವಳು ನಿಮ್ಮ ಬಗ್ಗೆ ಆಸಕ್ತಿ ಹೊಂದಿದ್ದಾಳೆ. ಒಬ್ಬ ಮಹಿಳೆ ನಿಮ್ಮನ್ನು ಕೀಟಲೆ ಮಾಡಿದಾಗ ಅಥವಾ ನಿಮಗೆ ತಮಾಷೆಯ ಅಡ್ಡಹೆಸರುಗಳನ್ನು ನೀಡಿದಾಗ ಅದು ಅವಳು ನಿಮ್ಮತ್ತ ಆಕರ್ಷಿತಳಾಗಿದ್ದಾಳೆ ಮತ್ತು ವಿಶ್ವಾಸವನ್ನು ಬೆಳೆಸಲು ತಮಾಷೆಯ ನಡವಳಿಕೆಯನ್ನು ಬಳಸುತ್ತಿದ್ದಾಳೆ ಎಂಬುದರ ಸಂಕೇತವಾಗಿದೆ. ಮಹಿಳೆಯರು ಸಾಮಾನ್ಯವಾಗಿ ದೇಹಭಾಷೆ ಮತ್ತು ಕೀಟಲೆಯ ಮೂಲಕ ತಮ್ಮ ಆಸಕ್ತಿಯನ್ನು ವ್ಯಕ್ತಪಡಿಸುತ್ತಾರೆ. ನೀವು ನಿಜವಾಗಿಯೂ ಅವಳ ಬಗ್ಗೆ ಆಸಕ್ತಿ ಹೊಂದಿದ್ದರೆ ಅವಳೊಂದಿಗೆ ಆಟವಾಡಲು ಮತ್ತು ಅವಳ ತಮಾಷೆಯ ಶಕ್ತಿಯನ್ನು ವಿನಿಮಯ ಮಾಡಿಕೊಳ್ಳಲು ನಾನು ಶಿಫಾರಸು ಮಾಡುತ್ತೇನೆ.
ಉದಾಹರಣೆಗೆ, ನೀವು ಹೀಗೆ ಹೇಳಬಹುದು: ನೀವು ಇತರ ಪುರುಷರಿಗಿಂತ ನನ್ನನ್ನು ಹೆಚ್ಚು ಪ್ರೀತಿಸುತ್ತೀರಿ ಎಂದು ನನಗೆ ತಿಳಿದಿದೆ. ಮಾನಸಿಕ ಸತ್ಯ 2. ಕೆಲವು ಮಹಿಳೆಯರು ಉಚಿತ ಆಹಾರಕ್ಕಾಗಿ ಡೇಟ್ಗಳನ್ನು ಸ್ವೀಕರಿಸುತ್ತಾರೆ. ಆಸಕ್ತಿದಾಯಕ ಅಲ್ಲವೇ? ಅಮೆರಿಕನ್ ಸಮೀಕ್ಷೆಗಳ ಪ್ರಕಾರ 38% ಮಹಿಳೆಯರು ಊಟಕ್ಕೆ ಬದಲಾಗಿ ಡೇಟ್ಗಳನ್ನು ಸ್ವೀಕರಿಸಿದ್ದಾಗಿ ಒಪ್ಪಿಕೊಂಡಿದ್ದಾರೆ. ಒಬ್ಬ ಮಹಿಳೆ ಡೇಟ್ಗೆ ಹೋಗಲು ಏಕೆ ಒಪ್ಪಿಕೊಳ್ಳಬಹುದು ಎಂಬುದರ ಸಂಕೀರ್ಣತೆಗಳನ್ನು ಇದು ಎತ್ತಿ ತೋರಿಸುತ್ತದೆ. ಯಾರನ್ನಾದರೂ ಹೊರಗೆ ಕೇಳುವ ಮೊದಲು ಅವಳು ನಿಮ್ಮ ಬಗ್ಗೆ ನಿಜವಾಗಿಯೂ ಆಸಕ್ತಿ ಹೊಂದಿದ್ದಾಳೆ ಎಂದು ಖಚಿತಪಡಿಸಿಕೊಳ್ಳಿ. ಇದು ನಿಜವಾದ ಸಂಬಂಧಕ್ಕೆ ಪ್ರವೇಶಿಸುವ ಮೊದಲ ಹೆಜ್ಜೆಯಾಗಿರಬಹುದು. ಮಾನಸಿಕ ಸತ್ಯ 3. ಮಹಿಳೆಯರು ತಮ್ಮ ಮಾತನಾಡದ ಭಾಷೆಯನ್ನು ಅರ್ಥಮಾಡಿಕೊಳ್ಳುವ ಪುರುಷರನ್ನು ಬಯಸುತ್ತಾರೆ. ಪ್ರಜ್ಞಾಪೂರ್ವಕವಾಗಿ ಅಥವಾ ಅರಿವಿಲ್ಲದೆ ಅವರ ದೇಹದ ಸಂಕೇತಗಳನ್ನು ನೀವು ಎತ್ತಿಕೊಂಡಾಗ ಮಹಿಳೆಯರು ಅದನ್ನು ಪ್ರಶಂಸಿಸುತ್ತಾರೆ. ಎಲ್ಲಾ ಪುರುಷರು ಈ ಸೂಕ್ಷ್ಮ ಸೂಚನೆಗಳನ್ನು ಓದಲು ಸಾಧ್ಯವಿಲ್ಲವಾದ್ದರಿಂದ ಪುರುಷರಿಗಿಂತ ಭಿನ್ನವಾಗಿ ಮಹಿಳೆಯರು ಸಾಮಾನ್ಯವಾಗಿ ನಾಚಿಕೆಪಡುತ್ತಾರೆ ಮತ್ತು ನಿರಾಕರಣೆಗೆ ಹೆದರುತ್ತಾರೆ, ಏಕೆಂದರೆ ಅವರು ತಮ್ಮ ಭಾವನೆಗಳನ್ನು ಬಹಿರಂಗವಾಗಿ ವ್ಯಕ್ತಪಡಿಸಲು ಹಿಂಜರಿಯುತ್ತಾರೆ. ಅವರು ಸಾಮಾನ್ಯವಾಗಿ ಪುರುಷರು ತಮ್ಮನ್ನು ತಿರಸ್ಕರಿಸುತ್ತಾರೆಂದು ನಿರೀಕ್ಷಿಸುವುದಿಲ್ಲ, ಆದ್ದರಿಂದ ಅವರು ತಮ್ಮ ಆಸಕ್ತಿಯನ್ನು ದೇಹಭಾಷೆಯ ಮೂಲಕ ತಿಳಿಸುತ್ತಾರೆ. ಒಬ್ಬ ಮಹಿಳೆ ತನ್ನ ಭಾವನೆಗಳನ್ನು ತೋರಿಸಲು ಉದ್ದೇಶಪೂರ್ವಕ ಸನ್ನೆ ಮಾಡಿದರೆ ನೀವು ಪ್ರತಿಕ್ರಿಯಿಸಬೇಕೆಂದು ಅವಳು ನಿರೀಕ್ಷಿಸುತ್ತಾಳೆ. ನೀವು ಅವಳ ಸಂಕೇತಗಳನ್ನು ತಪ್ಪಿಸಿಕೊಂಡರೆ ಅವಳು ಮೌನವಾಗಿರಬಹುದು ಮತ್ತು ಮುಂದುವರಿಯಬಹುದು. ಮಾನಸಿಕ ಸಂಗತಿ 4. ಮಹಿಳೆಯರು ನಿಕಟ ಕ್ಷಣಗಳಲ್ಲಿ ತಮ್ಮ ನೋಟದ ಬಗ್ಗೆ ವಿಶೇಷವಾಗಿ ಕಾಳಜಿ ವಹಿಸುತ್ತಾರೆ. ಅವಳು ಮೌನವಾಗಿರಬಹುದು ಮತ್ತು ಮುಂದುವರಿಯಬಹುದು ಎಂಬ ಸಂಕೇತಗಳು. ಮಾನಸಿಕ ಸಂಗತಿ 4. ಮಹಿಳೆಯರು ನಿಕಟ ಕ್ಷಣಗಳಲ್ಲಿ ತಮ್ಮ ನೋಟದ ಬಗ್ಗೆ ವಿಶೇಷವಾಗಿ ಕಾಳಜಿ ವಹಿಸುತ್ತಾರೆ. ಅವರು ತಮ್ಮ ಆಕರ್ಷಣೆಯನ್ನು ಕಾಪಾಡಿಕೊಳ್ಳುವತ್ತ ಗಮನಹರಿಸುತ್ತಾರೆ. ಅವರು ತಮ್ಮ ಬಟ್ಟೆಯ ಕೆಳಗೆ ಧರಿಸುವ ವಿನ್ಯಾಸ ಮತ್ತು ಬಣ್ಣದವರೆಗೆ ಸಹ. ಮೌನವಾಗಿರುವುದಕ್ಕಿಂತ ಈ ಕ್ಷಣಗಳಲ್ಲಿ ಅವಳು ಎಷ್ಟು ಸುಂದರವಾಗಿ ಕಾಣುತ್ತಾಳೆ ಎಂಬುದರ ಬಗ್ಗೆ ಅವಳನ್ನು ಹೊಗಳುತ್ತಾರೆ. ಈ ರೀತಿಯಾಗಿ ಅವಳ ಆತ್ಮವಿಶ್ವಾಸವನ್ನು ಹೆಚ್ಚಿಸುವುದು ಅವಳನ್ನು ನಿಮಗಾಗಿ ಹೆಚ್ಚು ಆಕರ್ಷಕವಾದ ಬಟ್ಟೆಗಳನ್ನು ಧರಿಸಲು ಪ್ರೋತ್ಸಾಹಿಸುತ್ತದೆ ಮತ್ತು ನಿಮ್ಮನ್ನು ಮತ್ತೆ ನೋಡುವ ಬಗ್ಗೆ ಅವಳು ಹೆಚ್ಚು ಉತ್ಸುಕಳಾಗುತ್ತಾಳೆ ಎಂದು ನೀವು ಗಮನಿಸಬಹುದು. ಮಾನಸಿಕ ಸಂಗತಿ 5. ಮಹಿಳೆಯರು ಸಾಮಾನ್ಯವಾಗಿ ತಮ್ಮ ಸ್ನೇಹಿತರನ್ನು ತಮ್ಮ ಪಾಲುದಾರರಿಗಿಂತ ಹೆಚ್ಚಾಗಿ ಪ್ರೀತಿಸುತ್ತಾರೆ. ಕೆಲವು ಮಹಿಳೆಯರು ತಮ್ಮ ಗೆಳೆಯರಿಗಿಂತ ತಮ್ಮ ಆತ್ಮೀಯ ಸ್ನೇಹಿತರೊಂದಿಗೆ ಬಲವಾದ ಭಾವನಾತ್ಮಕ ಸಂಪರ್ಕವನ್ನು ಅನುಭವಿಸುತ್ತಾರೆ. ಮಹಿಳೆಯರು ತಮ್ಮ ಸಂಗಾತಿಗಳನ್ನು ಮನೆಯಲ್ಲಿ ಬಿಟ್ಟು ಸ್ನೇಹಿತರನ್ನು ಭೇಟಿಯಾಗಲು ಹೋದಾಗ ಅವರು ಹೆಚ್ಚಿನ ಭಾವನೆಗಳನ್ನು ಅನುಭವಿಸುತ್ತಾರೆ ಎಂದು ಅಧ್ಯಯನಗಳು ತೋರಿಸಿವೆ. ತಮ್ಮ ಸ್ನೇಹಿತರು ತಮ್ಮನ್ನು ನಿರ್ಣಯಿಸುವುದಿಲ್ಲ ಮತ್ತು ಭಾವನಾತ್ಮಕ ಬೆಂಬಲವನ್ನು ನೀಡುತ್ತಾರೆ ಎಂದು ತಿಳಿದುಕೊಳ್ಳುವುದು. ಈ ಭಾವನಾತ್ಮಕ ತೃಪ್ತಿಯನ್ನು ಪ್ರೀತಿ ಎಂದು ತಪ್ಪಾಗಿ ಗ್ರಹಿಸಬಹುದು. ನಿಮ್ಮ ಸಂಗಾತಿ ಮತ್ತು ಆಕೆಯ ಆಪ್ತ ಸ್ನೇಹಿತರ ನಡುವೆ ಆರೋಗ್ಯಕರ ಗಡಿಗಳನ್ನು ಕಾಯ್ದುಕೊಳ್ಳುವುದು ಉತ್ತಮ.
ಭಾವನಾತ್ಮಕ ದ್ರೋಹ ಅನಿರೀಕ್ಷಿತವಾಗಿ ಸಂಭವಿಸಬಹುದು. ಮಾನಸಿಕ ಸಂಗತಿ ಸಂಖ್ಯೆ 6. ಮಹಿಳೆಯರು ಪೂರ್ವ ಆಯ್ಕೆ ಮಾಡಲ್ಪಟ್ಟ ಪುರುಷರತ್ತ ಆಕರ್ಷಿತರಾಗುತ್ತಾರೆ. ಪೂರ್ವ ಆಯ್ಕೆ ಎಂದು ಕರೆಯಲ್ಪಡುವ ಒಂದು ವಿದ್ಯಮಾನವು ಇತರ ಮಹಿಳೆಯರು ಪುರುಷನಲ್ಲಿ ಆಸಕ್ತಿ ತೋರಿಸಿದಾಗ ಅವನು 3 ಪಟ್ಟು ಹೆಚ್ಚು ಆಕರ್ಷಕನಾಗುತ್ತಾನೆ ಎಂದು ಬಹಿರಂಗಪಡಿಸುತ್ತದೆ. ಪುರುಷನು ಮಹಿಳೆಯರ ಗುಂಪಿನಿಂದ ಸುತ್ತುವರೆದಾಗಲೂ ಇದು ಸಂಭವಿಸುತ್ತದೆ. ಆದ್ದರಿಂದ ಮಹಿಳಾ ಸ್ನೇಹಿತರನ್ನು ಮಾಡಿಕೊಳ್ಳಲು ಮತ್ತು ಅವರೊಂದಿಗೆ ಹೊರಗೆ ಹೋಗಲು ನಾನು ಶಿಫಾರಸು ಮಾಡುತ್ತೇನೆ. ಇದು ಇತರ ಮಹಿಳೆಯರು ನಿಮ್ಮನ್ನು ಹೇಗೆ ಗ್ರಹಿಸುತ್ತಾರೆ ಎಂಬುದನ್ನು ಬದಲಾಯಿಸುತ್ತದೆ. ಈ ಮಹಿಳಾ ಸ್ನೇಹಿತರು ನಿಮ್ಮಲ್ಲಿ ಪ್ರಣಯದಿಂದ ಆಸಕ್ತಿ ಹೊಂದಿರಬೇಕಾಗಿಲ್ಲ, ಅವರ ಉಪಸ್ಥಿತಿಯು ಮಾತ್ರ ಪೂರ್ವ ಆಯ್ಕೆ ಪರಿಣಾಮವನ್ನು ಉಂಟುಮಾಡಬಹುದು. ಇದು ಇತರ ಮಹಿಳೆಯರ ಆಸಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ನೀವು ಇಷ್ಟಪಡುವ ಮಹಿಳೆಯೊಂದಿಗೆ ಸಂಪರ್ಕ ಸಾಧಿಸಲು ನಿಮಗೆ ಸುಲಭವಾಗುತ್ತದೆ. ಮಾನಸಿಕ ಸಂಗತಿ 7. ಮಹಿಳೆಯರು ಅಸಮಾಧಾನಗೊಂಡಾಗ ಅವರು ನೀವು ಅವರನ್ನು ಸಂಪರ್ಕಿಸಲು ಬಯಸುತ್ತಾರೆ. ಒಬ್ಬ ಮಹಿಳೆ ಕೋಪಗೊಂಡಿದ್ದರೆ ಅಥವಾ ನಿರಾಶೆಗೊಂಡಿದ್ದರೆ ನೀವು ಅವಳತ್ತ ಗಮನಹರಿಸಿ ಸಹಾನುಭೂತಿ ತೋರಿಸಿದರೆ ಅವಳು ಉತ್ತಮವಾಗುತ್ತಾಳೆ. ಇದು ಅವಳು ಏಕೆ ಅಸಮಾಧಾನಗೊಂಡಿದ್ದಾಳೆಂದು ಅರ್ಥಮಾಡಿಕೊಳ್ಳಲು ನಿಮಗೆ ಸಹಾಯ ಮಾಡುತ್ತದೆ. ಮಹಿಳೆಯರು ಕೆಲವೊಮ್ಮೆ ಓದಲು ಕಷ್ಟವಾಗಬಹುದು, ಆದರೆ ಅವರು ಆಳವಾದ ಭಾವನೆಗಳನ್ನು ಅನುಭವಿಸುವ ಸಹಜ ಸಾಮರ್ಥ್ಯದೊಂದಿಗೆ ಜನಿಸುತ್ತಾರೆ. ಅವರು ಪುರುಷರಂತೆಯೇ ಭಾವನಾತ್ಮಕ ಸ್ಥಿರತೆಯನ್ನು ಹೊಂದಿರುವುದಿಲ್ಲ ಮತ್ತು ಅವರ ಭಾವನೆಗಳು ಸಕಾರಾತ್ಮಕ ಮತ್ತು ನಕಾರಾತ್ಮಕ ಎರಡೂ ಶಕ್ತಿಯುತವಾಗಿರಬಹುದು. ಕುತೂಹಲಕಾರಿಯಾಗಿ, ಕೆಲವು ಮಹಿಳೆಯರು ತಮ್ಮೊಂದಿಗೆ ಕೆಟ್ಟದಾಗಿ ವರ್ತಿಸುವ ಪುರುಷರತ್ತ ಆಕರ್ಷಿತರಾಗುತ್ತಾರೆ, ಏಕೆಂದರೆ ಈ ಭಾವನಾತ್ಮಕ ಉತ್ತುಂಗಗಳು ಅವರನ್ನು ಉತ್ತೇಜಿಸುತ್ತವೆ. ಮಾನಸಿಕ ಸಂಗತಿ ಸಂಖ್ಯೆ 8. ಮಹಿಳೆಯರು ನಿಮ್ಮ ಹತ್ತಿರದಲ್ಲಿದ್ದಾಗ ಅವರು ಏನನ್ನಾದರೂ ಅನುಭವಿಸುತ್ತಾರೆ, ಆದರೆ ಅದನ್ನು ವ್ಯಕ್ತಪಡಿಸದಿರಬಹುದು. ಒಬ್ಬ ಮಹಿಳೆ ನಿಮ್ಮ ಆಸಕ್ತಿಯನ್ನು ಗಮನಿಸಿದರೆ ಮೊದಲಿನಿಂದಲೂ ಅವಳ ಸ್ನೇಹಿತನಾಗುವುದನ್ನು ತಪ್ಪಿಸಿ. ಒಂದು ಅಧ್ಯಯನದ ಪ್ರಕಾರ 68% ಮಹಿಳೆಯರು ತಮ್ಮ ಇಚ್ಛೆಯಂತೆ ನಡೆಯಬಹುದೆಂದು ಭಾವಿಸಿದರೆ ಪುರುಷನೊಂದಿಗೆ ಪ್ರಣಯ ಸಂಬಂಧವನ್ನು ಪರಿಗಣಿಸುವುದಾಗಿ ಹೇಳಿದ್ದಾರೆ. ಅದಕ್ಕಾಗಿಯೇ ನೀವು ಅವಳನ್ನು ಮೊದಲಿನಿಂದಲೂ ಇಷ್ಟಪಡುತ್ತೀರಿ ಎಂದು ಸೂಕ್ಷ್ಮವಾಗಿ ಸ್ಪಷ್ಟಪಡಿಸುವುದು ಮುಖ್ಯ. ಮಾನಸಿಕ ಸತ್ಯ ಸಂಖ್ಯೆ 9. ಒಬ್ಬ ಪುರುಷನು ಮಹಿಳೆಯೊಂದಿಗೆ ಭಾವನಾತ್ಮಕವಾಗಿ ಸಂಪರ್ಕ ಸಾಧಿಸಿದಾಗ ಅವಳು ಹೆಚ್ಚಿನ ಸಂವೇದನೆಗಳನ್ನು ಅನುಭವಿಸುತ್ತಾಳೆ. ಮಹಿಳೆಯ ಮನಸ್ಸಿನ ಮಾನಸಿಕ ಸಂಕೀರ್ಣತೆಯನ್ನು ಅರ್ಥಮಾಡಿಕೊಳ್ಳುವುದು ನಿಕಟ ಚಟುವಟಿಕೆಗಳ ಸಮಯದಲ್ಲಿ ಅವಳ ತೃಪ್ತಿಯನ್ನು ಹೆಚ್ಚಿಸುತ್ತದೆ. ಮಹಿಳೆಯರು ಪುರುಷರಿಗಿಂತ ಕಡಿಮೆ ದೈಹಿಕವಾಗಿ ಚಾಲಿತರಾಗಿರುತ್ತಾರೆ ಮತ್ತು ಮಾನಸಿಕ ಮತ್ತು ಭಾವನಾತ್ಮಕ ಪ್ರಚೋದನೆಯ ಮೇಲೆ ಹೆಚ್ಚು ಅವಲಂಬಿತರಾಗಿರುತ್ತಾರೆ. ನೇರವಾಗಿರುವುದಕ್ಕೆ ಬದಲಾಗಿ ದೈಹಿಕವಾಗಿ ಯಾವುದೇ ವಿಷಯಕ್ಕೂ ಮೊದಲು ಅವಳೊಂದಿಗೆ ಸಂಪರ್ಕ ಸಾಧಿಸಲು ಸೂಕ್ಷ್ಮ ಸಂವಹನವನ್ನು ಬಳಸಲು ಪ್ರಯತ್ನಿಸಿ. ನಿಮ್ಮ ಸಮಯ ತೆಗೆದುಕೊಳ್ಳಿ, ಅವಳ ಭಾವನೆಗಳನ್ನು ವ್ಯಕ್ತಪಡಿಸಲು ಅವಳನ್ನು ಪ್ರೋತ್ಸಾಹಿಸಿ ಮತ್ತು ನೀವು ಅವಳನ್ನು ನಿಜವಾಗಿಯೂ ಅರ್ಥಮಾಡಿಕೊಂಡಿದ್ದೀರಿ ಎಂದು ಅವಳಿಗೆ ತೋರಿಸಿ.
ಈ ಆಳವಾದ ಸಂಪರ್ಕವು ನಿಮಗಾಗಿ ಅವಳ ಭಾವನೆಗಳನ್ನು ಬಲಪಡಿಸುತ್ತದೆ, ಆದರೆ ಇದು ಸೂಕ್ಷ್ಮ ಪ್ರಕ್ರಿಯೆಯಾಗಿರುವುದರಿಂದ ಜಾಗರೂಕರಾಗಿರಿ. ಮಾನಸಿಕ ಸತ್ಯ 10 ಮಹಿಳೆಯರು ತಮ್ಮದೇ ಆದ ಮಾರ್ಗವನ್ನು ಹೊಂದಿರುವ ಪುರುಷರನ್ನು ಬಯಸುತ್ತಾರೆ. ಮಹಿಳೆಯೊಂದಿಗೆ ತುಂಬಾ ದೂರ ಹೋಗುವುದು ಅಥವಾ ಅತಿಯಾಗಿ ದೃಢನಿಶ್ಚಯದಿಂದ ಇರುವುದು ಖಂಡಿತವಾಗಿಯೂ ನಿರಾಕರಣೆಗೆ ಕಾರಣವಾಗುತ್ತದೆ. ಆದಾಗ್ಯೂ, ನೀವು ದುರ್ಬಲತೆ ಅಥವಾ ಅಗತ್ಯದ ಸ್ಪರ್ಶವನ್ನು ಪ್ರದರ್ಶಿಸುವಾಗ ಅವಳಿಗೆ ಗೌರವವನ್ನು ತೋರಿಸಿದರೆ ಅವಳು ತನ್ನನ್ನು ತಾನು ಲಭ್ಯವಾಗುವಂತೆ ಮಾಡುವ ಸಾಧ್ಯತೆ ಹೆಚ್ಚು. ನಂಬಿಕೆಯನ್ನು ಬೆಳೆಸುವುದು ಮುಖ್ಯ ಮತ್ತು ಆಕೆಯ ದೇಹ ಭಾಷೆಯನ್ನು ಓದುವುದು ಮತ್ತು ಅವರು ಮಾಡುವ ಸಂಕೇತಗಳು ಅಥವಾ ಸನ್ನೆಗಳನ್ನು ಗುರುತಿಸುವುದು ಯಾವಾಗಲೂ ಮುಖ್ಯ. ಮನೋವೈಜ್ಞಾನಿಕ ಸತ್ಯ 11 ಮಹಿಳೆಯರು ವಾಸನೆಯ ಕಾರಣದಿಂದಾಗಿ ಪ್ರೀತಿಯಲ್ಲಿ ಬೀಳುತ್ತಾರೆ. ಒಂದು ಅಧ್ಯಯನದ ಪ್ರಕಾರ, ಒಬ್ಬ ಮಹಿಳೆ ಪುರುಷನ ವಾಸನೆಯನ್ನು ಆನಂದಿಸಿದರೆ ಅವಳು ಅವನಿಗಾಗಿ ಬೀಳುವ ಸಾಧ್ಯತೆ ಹೆಚ್ಚು. ರಿಯೋ ಡಿ ಜನೈರೋದ ಫೆಡರಲ್ ವಿಶ್ವವಿದ್ಯಾಲಯವು ಅವನ ಮೇಲಿನ ಅವಳ ಪ್ರೀತಿಯು 85.5% ಹೆಚ್ಚಾಗುತ್ತದೆ ಎಂದು ವರದಿ ಮಾಡಿದೆ. ಪುರುಷರಿಗಿಂತ ಮಹಿಳೆಯರು ತಮ್ಮ ಘ್ರಾಣ ಬಲ್ಬ್ನಲ್ಲಿ 50% ಹೆಚ್ಚು ನರಕೋಶಗಳನ್ನು ಹೊಂದಿರುತ್ತಾರೆ. ಇದು ಅವರನ್ನು ಇಂದ್ರಿಯಗಳಿಗೆ ಹೆಚ್ಚು ಸೂಕ್ಷ್ಮವಾಗಿಸುತ್ತದೆ. ಸರಿಯಾದ ಸುಗಂಧವನ್ನು ಹೇಗೆ ಆರಿಸಬೇಕೆಂದು ಅರ್ಥಮಾಡಿಕೊಳ್ಳುವುದು ನಿಮಗೆ ಆಕರ್ಷಣೆಯಲ್ಲಿ ಗಮನಾರ್ಹ ಪ್ರಯೋಜನವನ್ನು ನೀಡುತ್ತದೆ. ಬೋನಸ್ ರಹಸ್ಯ 12ಕ್ಕೆ ಹೋಗುವ ಮೊದಲು, ನೀವು ಈ ವಿಡಿಯೋವನ್ನು ಉಪಯುಕ್ತ ವಿಷಯವೆಂದು ಕಂಡುಕೊಂಡರೆ, ನಿಮ್ಮ ಜೀವನದಲ್ಲಿ ನೀವು ಈ ರಹಸ್ಯಗಳಲ್ಲಿ ಯಾವುದನ್ನು ಅನುಭವಿಸಿದ್ದೀರಿ ಎಂದು ಕಾಮೆಂಟ್ ಮಾಡಿ. ದಯವಿಟ್ಟು ಒಂದು ಲೈಕ್ ಹಾಕಿ ಮತ್ತು ಅಪಿಟ್ರೋಫ್ ಚಾನಲ್ ಅನ್ನು ಚಂದಾದಾರರಾಗಿ. ಅಪಿಟ್ರೋಫ್ ಚಂದಾದಾರರಿಗೆ ಮಾತ್ರ ಬೋನಸ್ ರಹಸ್ಯ ಸಂಖ್ಯೆ 12. ಈ ರಹಸ್ಯವನ್ನು ಫಸ್ಪ್ ಎಂದು ಕರೆಯಲಾಗುತ್ತದೆ ಅಥವಾ ಇದನ್ನು ಫಾಶ್ ಪಿಪಾ ಎಂದು ಕರೆಯಲಾಗುತ್ತದೆ. ಮಹಿಳೆಯರು ಮಾತ್ರ ಬಯಸುವ ಇತಿಹಾಸದಿಂದ ಒಂದು ಪ್ರಾಚೀನ ಉಲ್ಲೇಖವಿದೆ. ಆಹಾರಕ್ಕಾಗಿ ಫ, ಆಶ್ರಯಕ್ಕಾಗಿ ಶ್ಫಿಗಾಗಿ ಫಿ, ಕುಟುಂಬಕ್ಕಾಗಿ ಫ, ಸ್ಪೈಫ್ಗಾಗಿ. ಮಹಿಳೆಯರ ಜೀವನವು ಅವರೊಂದಿಗೆ ಪೂರ್ಣಗೊಳ್ಳುತ್ತದೆ. ಒಬ್ಬ ಮಹಿಳೆಗೆ ಇವುಗಳನ್ನು ಒದಗಿಸಿ, ಇದರಿಂದ ಅವರು ನಿಮ್ಮೊಂದಿಗೆ ಶಾಶ್ವತವಾಗಿ ಮತ್ತು ಖಂಡಿತವಾಗಿಯೂ ಜೀವನ ಪರ್ಯಂತ ಇರುತ್ತಾರೆ. ನೀವು ಈ ರಹಸ್ಯಗಳನ್ನು ಇಷ್ಟಪಟ್ಟರೆ ಮತ್ತು ವಿಡಿಯೋವನ್ನು ಆನಂದಿಸಿದರೆ ಕಾಮೆಂಟ್ನಲ್ಲಿ ಬರೆಯಿರಿ, ನಾನು ಒಬ್ಬ ಶಕ್ತಿಶಾಲಿ ಪುರುಷ ಮತ್ತು ನಾನು ನಿಜವಾಗಿಯೂ ನನ್ನ ಜೀವನದ ಮಹಿಳೆಗೆ ಫಾಶ್ ಪೈಫ್ ಅನ್ನು ನೀಡಲು ಬಯಸುತ್ತೇನೆ. ಆದ್ದರಿಂದ ಅವರ ಜೀವನ ಸಂಗಾತಿಯ ಬಗ್ಗೆ ನಿಜವಾಗಿಯೂ ಯಾರು ಕಾಳಜಿ ವಹಿಸುತ್ತಾರೆಂದು ನನಗೆ ತಿಳಿದಿದೆ. ಕೊನೆಯವರೆಗೂ ನಮ್ಮೊಂದಿಗೆ ಇರುವುದಕ್ಕೆ ಧನ್ಯವಾದಗಳು. ಪ್ರಪಂಚದಾದ್ಯಂತ ಲಕ್ಷಾಂತರ ಜನರ ಜೀವನವನ್ನು ಬದಲಾಯಿಸುವ ಗುರಿಯನ್ನು ನಾವು ಹೊಂದಿದ್ದೇವೆ. ನಮ್ಮ ಮಿಷನ್ ಅನ್ನು ಬೆಂಬಲಿಸಲು ದಯವಿಟ್ಟು ಲೈಕ್ ಬಟನ್ ಒತ್ತಿರಿ, time pass GK adda channel ಅನ್ನು ಚಂದಾದಾರರಾಗಿ ಮತ್ತು ಬೆಲ್ ಅಧಿಸೂಚನೆಯನ್ನು ಸಕ್ರಿಯಗೊಳಿಸಿ. ಆದ್ದರಿಂದ ನೀವು ನಮ್ಮ ಭವಿಷ್ಯದ ವಿಡಿಯೋಗಳನ್ನು ಎಂದಿಗೂ ತಪ್ಪಿಸಿಕೊಳ್ಳುವುದಿಲ್ಲ. ಈ ವಿಡಿಯೋ ನಿಮ್ಮ ಪಾಲುದಾರರು ಅಥವಾ ಸ್ನೇಹಿತರಿಗೆ ಸಹ ಸಹಾಯ ಮಾಡುತ್ತದೆ ಎಂದು ನೀವು ಭಾವಿಸಿದರೆ, ಅವರು ಈ ರಹಸ್ಯಗಳನ್ನು ಅರ್ಥಮಾಡಿಕೊಳ್ಳಲು ವಿಡಿಯೋವನ್ನು ಅವರೊಂದಿಗೆ ಹಂಚಿಕೊಳ್ಳಲು ಹಿಂಜರಿಯಬೇಡಿ. ನೀವು ಹೆಚ್ಚಿನ ಸ್ಟೈಕ್ ಬುದ್ಧಿವಂತಿಕೆಯನ್ನು ಕಲಿಯಲು ಬಯಸಿದರೆ, ದಯವಿಟ್ಟು ಮೇಲೆ ಸೂಚಿಸಲಾದ ಯಾವುದೇ ವಿಡಿಯೋವನ್ನು ಕ್ಲಿಕ್ ಮಾಡಿ.
ಜಾಗರೂಕರಾಗಿರಿ ಮತ್ತು ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡುತ್ತೇವೆ, ನನ್ನ ಸ್ನೇಹಿತ.